ಮೂರನೇ ತರಗತಿಯಲ್ಲಿ ಕಲಿತಿರುವಂಥವರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಕಲಿಕಾ ಫಲಗಳು, ಕಲಿಕಾಂಶಗಳು, ಸಲಹಾ ಆತ್ಮಕ ಚಟುವಟಿಕೆಗಳು ಮತ್ತು ನಿರ್ವಹಣೆ ಮಾಡಬೇಕಾದಂಥ ಚಟುವಟಿಕೆಗಳು. ಇವು ದಿನಂಪ್ರತಿ ಏನೇನು ಮಾಡಬೇಕು ಅಂತ ಇರುವಂತಹ ಚಟುವಟಿಕೆಗಳಿವು.
ಹ್ಞೂ
ಇವು ನಾವು ದಿನಂಪ್ರತಿ ನಿರ್ವಹಿಸಬೇಕಾಗಿರುವಂತಹ ಚಟುವಟಿಕೆಗಳು.
ಹ್ಞೂ ಈಗ ಹೋಗ್ತಿದ್ರು ಅವರು. ಹ್ಞೂ ಏನು ಕೆಲಸ, ಏನು ಮಾಡ್ತಿದ್ದೆ? ಏನು ಕೆಲಸ? ಹೌದು. ಏನು ಸೀಡಿಂಗ್ನವ್ರು ಬಂದಾರೆ? ಆಧಾರ್ ಸೀಡಿಂಗ್ನವರು.
ಇದು ಕಲಿಕಾ ಫಲ ಆಧಾರಿತ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಇದಕ್ಕಿಂತ ಭಿನ್ನವಾಗಿ ಮಾಡ್ಕೋಬೋದು ನೀವು ಕ್ವಶನ್ ಪೇಪರನ್ನು. ಕೆಳಗಿನ ಚಿತ್ರಗಳನ್ನು ಗಮನಿಸಿ ಘಟನೆಗಳನ್ನು ಅನುಕ್ರಮವಾಗಿ ಜೋಡಿಸುವಂಥದ್ದು. ಕೆಳಗಿನ ಕವಿತೆಯನ್ನು ಗಮನಿಸಿ ನಿನ್ನದೇ ಮಾತುಗಳಲ್ಲಿ ಬರೆಯುವಂಥದ್ದು. ಇಲ್ಲಿ ಜಾಗವನ್ನು ಕೊಟ್ಟಿರುವಂಥದ್ದು. ಈ ಪದ್ಯ ಭಾಗದಲ್ಲಿರುವಂತಹ ಪ್ರಾಸಪದಗಳನ್ನು ಪಟ್ಟಿ ಮಾಡಿ ಈ ಭಾಗದಲ್ಲಿ ಬರೆಯುವಂಥದ್ದು. ಗಾದೆಗಳನ್ನು ಪೂರ್ಣಗೊಳಿಸುವಂಥದ್ದು. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಹಾಳೆಗಳು, ವರ್ಕ್ಶೀಟ್ಸ್ಗಳನ್ನು ಇಲ್ಲಿ ನೋಡ್ಬೋದು. ನಾವು ಯಾ ಯಾರೆಲ್ಲ ಪೂರ್ವ ಪರೀಕ್ಷೆಯಲ್ಲಿ ಬಿ ಅನ್ನು ತೆಗೆದಿರ್ತಾರೆ ಅವರಿಗೆ ನಾವು ಈ ಅಭ್ಯಾಸ ಹಾಳೆಗಳನ್ನು ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗೆ ಸಂಬಂಧಪಟ್ಟಂತಹ ಅಭ್ಯಾಸದ ಹಾಳೆಗಳನ್ನು ಕೊಟ್ಟು ಪುನಃ ಅವರಿಗೆ ಸಾಫಲ್ಯವನ್ನು ಪರೀಕ್ಷೆಯನ್ನು ಮಾಡಿದಾಗ ಅವರು ಅದರಲ್ಲಿ ಅಂಕಗಳನ್ನು ಗಳಿಸುವಂತೆ ನೋಡಿಕೊಳ್ಳುವಂಥದ್ದು, ಅಂದರೆ ಎ ಅನ್ನು ತೆಗೆಯುವಂತೆ ನಾವು ಕ್ರಮವಹಿಸುವಂಥದ್ದು. ಇದನ್ನು ನಾವು ನೋಡ್ತಾ ಹೋಗ್ಬೋದು. ಇವನ್ನು ನಾವು ನೆಕ್ಸ್ಟ್ ಆ ಮಗುವಿನಿಂದ ಮಾಡಿಸಾದ್ಮೇಲೆ ನಾವೇನು ಮಾಡಬೇಕು ಅಂತಂದರೆ ಆ ಮಗುವಿನ ಕೃತಿ ಸಂಪುಟವನ್ನು ಸಿದ್ಧಪಡಿಸಿಕೊಂಡು ಆ ಕೃತಿ ಸಂಪುಟದಲ್ಲಿ ನಾವು ಹಾಕಿ ಇದನ್ನು ನಾವು ಎಸ್ ಕೆ ಪಿ ವರದಿಯಲ್ಲಿ ತೋರಿಸುವಂಥದ್ದು.
ನೆಕ್ಸ್ಟ್ ಇದು ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಇದನ್ನು ನಾವು ಕೊಟ್ಟು ಆ ಚಟುವಟಿಕೆಗಳನ್ನು ಮಾಡಿಸಿ ಆ ಒಂದು ಮಗುವಿನಿಂದ ಎ ಬರುವಂತಹ ಕ್ರಮವನ್ನು ವಹಿಸಿ ಈ ಒಂದು ಅಂಕಗಳನ್ನು ಹೇಳಿರುವಂತಹ ನಮೂನೆಗಳ ಆಧಾರದ ಮೇಲೆ ನಾವು ಕ್ರೋಢೀಕರಣವನ್ನು ಮಾಡಿ ನಮ್ಮ ಕೃತಿ ಮಗುವಿನ ಕೃತಿ ಸಂಪುಟದಲ್ಲಿ ದಾಖಲೆಯನ್ನು ಮಾಡಿಕೊಂಡು ನಿರ್ವಹಿಸುವಂಥದ್ದು. Thank you for watching video.